ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕೆಂಪೇಗೌಡ ಬಯಲು ರಂಗಮಂದಿರದ ಬಳಿ ನಾಡದೊರೆ ಕೆಂಪೇಗೌಡ ಕಾರು ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಅಧ್ಯಕ್ಷ ನರಸಿಂಹಯ್ಯರವರ ನೇತೃತ್ವದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆಗೊಂಡು ಒಂದು ವರ್ಷ ಪೂರೈಸಿದ ನೆನಪಿಗಾಗಿ ಪೂಜೆಯನ್ನು ಸಲ್ಲಿಸಿ ಅನ್ನಸಂತರ್ಪಣೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಾಡದೊರೆ ಕೆಂಪೇಗೌಡ ಕಾರು ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ನರಸಿಂಹಯ್ಯ, ಉಪಾಧ್ಯಕ್ಷ ಶಂಕರ್ ಸಿಂಗ್, ಕಾರ್ಯದರ್ಶಿ ಗಂಗರಾಜು, ಖಜಾಂಚಿ ಚಂದ್ರು ಸಿಂಗ್, ಸದಸ್ಯರುಗಳಾದ ವೆಂಕಟೇಶ್, ಪುರುಷೋತ್ತಮ್, ಕೃಷ್ಣಮೂರ್ತಿ, ರಮೇಶ್, ನಟರಾಜ್, ರಜನಿ ಕುಮಾರ್, ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆಯ ರಾಜ್ಯಾಧ್ಯಕ್ಷ ರಾಜಣ್ಣ, ಗೌರವಾಧ್ಯಕ್ಷ ಮಹಂತೇಶ್, ಹನುಮಂತೇಗೌಡ, ಮಂಜುನಾಥ್, ಎಂಆರ್ ರಾಘವೇಂದ್ರ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಸಚ್ಚಯೋ ರಾವಣೀಮಯೇ ಘಾತಂ ವಿಘ್ನಾಯ ಘಾತಂ ವಿಘ್ನಪತಯೇ ದೈವೀ ಸ್ವಸ್ತಿರರ್ತನಃ ಸ್ವಸ್ತಿರ್ಮಾನುಷೇಭ್ಯಃ ಮೂರ್ತಂ ಜಿಗಾತವೇತ್ರಂ ಶನ್ನಾರ್ಥ ವಿಪದೇ ಏಷಂ ಚತುಷ್ಪದೇ. ಓಂ ಸಹನಾ ಭವತೋ ಸಹನೋ ಭುನಕ್ತೋ ಸಹ ವೀರ್ಯಂ ಕರವಾವೈ ತೇಜಸ್ವಿನಾ ವದೀತಮಸ್ತು ಮಾ ವಿದ್ವಿಷಾವೈ. ಓಂ ಶಾಂತಿ ಶಾಂತಿ ಶಾಂತಿಃ. ನಮಃ ರಾಹವಾಂ ಗುರುದೇವ ಮಹಾದೇವ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಶಿತೆ ಪೌರೋಹಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಸೂರ್ಯಾಕಂಠಾರವಂ ಭಕ್ತ್ಯಾ ದೇವತಾಕ್ವಾನಲಾಂಛನಂ ಜಯಘಂಟಾನಾದಂ ಕೃತ್ವಾ ಓಂ ನಮೋ ಗಜಾನನ ಪದ್ಮಾಕಂ ಗಜಾನನಾಮಹರ್ನಿಶಂ ಅನೇಕದಂತ ಭಕ್ತಾನಾಮೇಕದಂತಾಮುಪಾಸ್ಮಯೇ. ವಾಗರ್ತ ಇವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರಃ. ಸರಸ್ವತೇ ನಮಸ್ತೋಭ್ಯಂ ವರದೆ ಕಾಮರೂಪಿಣಿ ಪೂಜಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ದೇವೀಂ ವಾಚಮಜನಂತ ದೇವಾಃ ತಾಂ ವಿಶ್ವರೂಪೋಪಶಿವೋ ವದಂತೆ ತಾನೋ ಮಂತ್ರೇಶಮೂರ್ಜಂ ದುಹಾನ ಧೇನುರ್ಮಾ ಕಸ್ಮಾನ್ ಪೃಷ್ಠದೈತೋ ಶುಭಮೂರ್ತರ್ಥೋ ಸುಪ್ರತಿಷ್ಠಿತಮಸ್ತು. ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿವಾಂತಿಕೆ ಪ್ರಭುವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಶ್ರೀ ಶಾಲಿವಾಂತಿಕೆ 1946ಕ್ಕೆ ಸಲ್ಲವಾ ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಪುಷ್ಯಮಾಸೆ ವಾಸರರ್ಥೋ ವಾಸರಃ ಯುಕ್ತಾಯಾಸ್ಯ ಶ್ರೀ ಭೌಮ್ಯವಾಸರಾಯುಕ್ತಾಯ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಸರ್ವ ಸದ್ಭಕ್ತಾಜನಾನಾಂಚ ನಾಡದೊರೆ ಕೆಂಪೇಗೌಡ ಚಾಲಕರು ಮಾಲೀಕರ ಸಂಘವರ್ಗಸ್ಯ ಕ್ಷೇಮಾಸ್ಥೈರ್ಯ ಧೈರ್ಯ ವಿಜಯ ಅಭಯಾೈರಾರೋಗ್ಯೈಶ್ವರ್ಯ ವೃತಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂಚ ಶ್ರೀರಾಮದೇವತಾ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಅಂಗತ್ವೇನ ಪೂಜಾಂ ಕರ್ಮ ಕರಿಷ್ಯೆ. ದೋರ್ವತಂ ಯಾ ಆಸ್ಮಾನ್ ದೋರ್ವತೆ ತಂ ದೌರಂ ವಯಂ ವಯಂ ದೌರ್ವಾಮಹ ಶಿಬಿರೋಮಾಗ್ರಾಪಯಾಮಿ. ಕುಮಾರತ್ಯತ್ರಂ ವಂದಮಾನಾವೃತೇನಾನೋ ಪರತ್ರೋಪಯಂತಂ ಭೂರೇ ಛಾತಾರಂ ತತ್ಪತಿಂ ಗುಣೇ ತಸ್ಮೈ ಜಹಾರ ತೇಭ್ಯೋ ವನತೆ. ವಯಂ ಅಗ್ನಿರ್ವಾನುಷಾಃ ಇಷ್ಟಂ ಚ ವೀತಂ ಚ ವೇಚನ ದ್ಯಾವಾ ಪೃಥಿವೇ ಅಗುಮ್ಮಸಸ್ವಾತಾಯುಧಗತೇರ್ವಾಮಸೇದಂ ಚ ನಮೋ ದೇವೇಭ್ಯಃ. ಹಿರಣ್ಯವಾತ್ರಂ ಮದಾಪೂರ್ಣಂ ದದಾತೆ ಮದವ್ಯೋಕ್ತಾನೇತೆ ಏಕದಾ ಬ್ರಹ್ಮಣೋಪಹರತೆ ಏಕದೇವ ಯಜಮಾನಾಯರ್ತೆ ದದಾತೆ. ಹುಗ್ವೇ ಬಕ್ವತ್ವಾಯೇ ಬಕ್ವಜಾಯೇ ಕಾಯೇ ಭುವೇರ್ಯವಾಯೇ ವಮಾತಿಲಾಯೇ ಭುವಿರಣ್ಯಾಯೇ ಭುವರ್ತಿಕಾಯೇ. ಯೋ ವೇದಾತೋ ಸ್ವರಪ್ರೋಕ್ತೋ ವೇದಾಂತೇಷ್ಟ ಪ್ರಹಿಷ್ಠಿತಃ ತಸ್ಯ ಪ್ರಕೃತಲೇನಸ್ಯ ಯತ್ಪರಸಮಯೇಶ್ವರಃ ರಾಜಾದಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ದ್ರವಣಾಯ ಕೋರ್ಮಯೇ सा मे ಕಾಮಂ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ದ್ರವಣೋ ದದಾತ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮೋ ನಮಃ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಸುರಗಣ ವಂದಿತ ಶ್ರೀ ರಾಮದೇವತ ಪಾದಾರವಿದ ಗೋವಿಂದ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಸುರಗಣ ವಂದಿತ ಶ್ರೀ ರಾಮೇಶ್ವರ ಸ್ವಾಮಿ ಪಾದಾರವಿದ ಗೋವಿಂದ. ಜೈ ಇಂದಿರಾರಮಣ ಗೋವಿಂದ. ರಂಗನಾಥ ಸ್ವಾಮಿ ಪಾದಕಾನಂದ ಬಾಗಲಿ ಗೋವಿಂದ. ಜೈ ಮಂಗಳಂ ಜೈ ನಮಃ ಪಾರ್ವತಿ ಪತೇ.
ಹಾಕ್ಬಿಡಿ, ಹಂಗೆ ಹಂಗೆ ಲೈನಲ್ಲಿ ಹೋಗಿ.
ಮೌನ. ಮಾಗಡಿ ಪಟ್ಟಣದ ಕೆಂಪೇಗೌಡ ಬಯಲು ರಂಗಮಂದಿರದಲ್ಲಿ ಕೆಂಪೇಗೌಡ ಆಟೋ, ಕಾರು, ಟೆಂಪೋ ಚಾಲಕ ಮಾಲೀಕರ ಸಂಘ ಹಾಗೂ ಬೀದಿ ಬದಿ ವ್ಯಾಪಾರಿಗಳು ಮತ್ತಿತರ ಎಲ್ಲ ಶ್ರೀರಾಮ ಭಕ್ತರು ಸೇರಿ ಅಯೋಧ್ಯೆಯಲ್ಲಿ ರಘುರಾಮಚಂದ್ರನ ಮೂರ್ತಿ ಪ್ರತಿಷ್ಠಾಪನೆ ಒಂದು ವರ್ಷದ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ.
ನಾಡದೊರೆ ಮಾಗಡಿ ಕೆಂಪೇಗೌಡ ಕಾರು ಚಾಲಕರ ಸಂಘ, ಆಟೋ ಮತ್ತು ಟೆಂಪೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಇವತ್ತು ಅಯೋಧ್ಯ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿ ಇವತ್ತಿಗೆ ಒಂದು ವರ್ಷ, ಮೊದಲನೇ ವರ್ಷ ಪ್ರಾಣ ಪ್ರತಿಷ್ಠಾಪನೆಯ ದಿನವೂ ಸಹ ನಾವು ಇದೇ ರೀತಿ ಫಂಕ್ಷನ್ ಮಾಡಿ ಅನ್ನದಾಸೋಹ ಮಾಡಿದ್ದು. ಇವತ್ತಿಗೆ ಕರೆಕ್ಟಾಗಿ ಒಂದು ವರ್ಷ. ಅದರಿಂದ ನಾವು ಇವತ್ತು ಸಹ ಅಯೋಧ್ಯ ರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗಿ ಒಂದು ವರ್ಷ ಆದ್ದರಿಂದ ಪೂಜೆ ಮತ್ತು ಪ್ರಸಾದ ವಿನಿಯೋಗ ನಡೆಸಿ ಎಲ್ಲರ ಸಹಕಾರ ಸಹಯೋಗದೊಂದಿಗೆ ಇಲ್ಲಿ ಕಾರ್ಯಕ್ರಮವನ್ನು ಮುಂದೂಡ್ತಾ ಇದ್ದೀವಿ.
ಏನು ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಮಂದಿರ ಪುನರ್ ಪ್ರತಿಷ್ಠಾಪನೆಯಾಗಿ ಇಂದಿಗೆ ಒಂದು ವರ್ಷ ಆಗಿದೆ. ಅದಕ್ಕೆ ಮೊದಲು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಮಿತ್ರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಕಳೆದ ವರ್ಷ ಇದೇ ಮಾಗಡಿ ತಾಲೂಕಿನಲ್ಲಿ ಇದೇ ನನ್ನ ಎಲ್ಲ ಸಹೋದರರ ಒಂದು ಸಹಕಾರದಿಂದ ಮಾಗಡಿ ತಾಲೂಕಿನಲ್ಲಿ 35,000 ಮನೆಗಳಿಗೆ ಮಂತ್ರಾಕ್ಷತೆಯನ್ನು ತಲುಪಿಸಿದ್ದು. ಅದೇ ರೀತಿ ಕಳೆದ ವರ್ಷ ಜನವರಿ 22ನೇ ತಾರೀಕು ಮಾಗಡಿ ತಾಲೂಕಿನಾದ್ಯಂತ ವಿಜೃಂಭಣೆಯಿಂದ ಆ ಸ್ವಾಮಿಯ ಪ್ರತಿಷ್ಠಾಪನೆಯನ್ನು ಕೂಡ ಕಣ್ತುಂಬಿಕೊಂಡು ಪ್ರಸಾದ ವಿನಿಯೋಗವನ್ನು ನಡೆಸಿದ್ರು. ಅದೇ ರೀತಿ ಇವತ್ತು ಪುರುಷೋತ್ತಮ ಶ್ರೀರಾಮಚಂದ್ರ ಆದರ್ಶನ ಮೈಗೂಡಿಸಿಕೊಂಡು ಶ್ರೀ ಕೆಂಪೇಗೌಡ ಆಟೋ ಚಾಲಕರು, ಕಾರು ಮಾಲೀಕರು ಹಾಗೂ ಇನ್ನಿತರ ಎಲ್ಲ ಸಂಘಟನೆಗಳೆಲ್ಲ ಸೇರಿ ಇವತ್ತು ಈ ಒಂದು ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ. ಏನು ನೂರಾರು ವರ್ಷಗಳ ಕಳಂಕ ಇತ್ತು, ಆ ಕಳಂಕವನ್ನು ತೊರೆದು ಶ್ರೀರಾಮ ಮಂದಿರ ಪುನರ್ ನಿರ್ಮಾಣವಾಗಿ ಇವತ್ತು ವಿಜೃಂಭಿಸ್ತಿದೆ. 144 ವರ್ಷಗಳ ನಂತರ ಈ ಬಂದಿರತಕ್ಕಂಥ ಕುಂಭಮೇಳ ಮಹೋತ್ಸವದಲ್ಲಿ ಈ ಒಂದು ಕಾರ್ಯವನ್ನು ಬಂದಿರೋದು, ಈ ಕಾಲಘಟ್ಟದಲ್ಲಿ ನಾವೆಲ್ಲ ಜೀವಿತಾವಧಿಯಲ್ಲಿ ಇದ್ದು ಈ ಕಾರ್ಯ ನಿರ್ವಹಿಸ್ತಾ ಇರೋದು ಒಂದು ಒಳ್ಳೆಯ ಬೆಳವಣಿಗೆ. ನಾವೇ ಧನ್ಯರು ಈ ಕಾಲಘಟ್ಟದಲ್ಲಿರೋರು ಅಂತ ಹೇಳಕ್ಕೆ ಬಯಸ್ತೀನಿ. ಜೈ ಶ್ರೀರಾಮ್.
ಏನಿವತ್ತು ನಮ್ಮ ಮಾಗಡಿ ಕೆಂಪೇಗೌಡ ಬಯಲು ರಂಗಮಂದಿರದಲ್ಲಿ ರಾಮ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಇವತ್ತು ಎಲ್ಲ ನಾಡದೊರೆ ಕೆಂಪೇಗೌಡರ ಚಾಲಕರು ಮತ್ತು ಮಾಲೀಕರು ಕೂಡ ಇವತ್ತು ಮಾಗಡಿಯಲ್ಲಿ ರಾಮನ ಪ್ರತಿಷ್ಠಾಪನೆ ಒಂದು ವರ್ಷ ಇಲ್ಲಿಗೆ ಮುಗಿದಿದೆ. ಈ ಕಾರ್ಯಕ್ರಮವನ್ನು ನಮ್ಮ ಮಾಗಡಿ ಟೌನಿನಲ್ಲಿ ಯಾರು ಕೂಡ ಈ ರಾಮನ ಪ್ರತಿಷ್ಠಾಪನೆ ಇವತ್ತುವರೆಗೂ ಎಲ್ಲೂ ಮಾಡಿರುವುದು ನಾವು ನೋಡಿರಲಿಲ್ಲ. ಇವತ್ತು ನಮ್ಮ ಆಟೋ ಚಾಲಕರು ಮತ್ತು ಎಲ್ಲ ಪ್ರತಿಯೊಬ್ಬರು ಸೇರಿ ಇವತ್ತು ಮಾಡ್ತಾ ಇರೋದಕ್ಕೆ ನಮಗೆ ತುಂಬ ಸಂತೋಷವಾಗಿದೆ. ಇನ್ನೂ ಇದೇ ಥರ ಮುಂದುವರೆದು ಮಾಡ್ಕೊಂಡು ಹೋಗಲಿ ಅಂತ ನಾನು ಇವತ್ತು ನಮ್ಮ ಆಟೋ ಚಾಲಕರು ಮತ್ತು ಇಲ್ಲಿರೋ ಎಲ್ಲರಿಗೂ ಇನ್ನೂ ಜೋರಾಗೆ ಮಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ಪ್ರತಿಯೊಂದು ಕಡೆನೂ ರಾಮನ ಆರಾಧನೆಯೂ ಕೂಡ ಮಾಡ್ತಾ ಇದ್ದಾರೆ. ಆದರೆ ಅನ್ನ ಸಂತರ್ಪಣೆಯೂ ಕೂಡ ಏರ್ಪಡಿಸಿದ್ದಾರೆ. ಇವತ್ತು ಆ ರಾಮ ಭಗವಂತ ಎಲ್ರಿಗೂ ಇವ್ರಿಗೆಲ್ಲ ನಮ್ಮ ಸ್ನೇಹಿತರುಗಳಿಗೆ ಅವಕಾಶ ಮಾಡಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವಾಲ್ಮೀಕಿ ವಿರಚಿತ ಶ್ರೀಮದ್ ರಾಮಾಯಣದಲ್ಲಿ ವರ್ಣನೆ ಮಾಡಿರುವಂತೆ ರಘುರಾಮಚಂದ್ರ ಶಬರಿಪ್ರಿಯ, ಬಡವರ ಪ್ರಿಯ, ಎಲ್ಲರನ್ನೂ ಒಳಗೊಂಡಂತಹ ಒಂದು ಈ ಭಾರತೀಯ ಸಮಾಜವನ್ನು ಕಟ್ಟೋದಕ್ಕೆ ಆರಂಭಿಸಿದಂತಹ ಸೀತಾರಾಮ, ಆಂಜನೇಯ ಸ್ವಾಮಿ, ಲಕ್ಷ್ಮಣರ ಆ ಒಂದು ಆದರ್ಶಗಳನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗುತ್ತೆ.
ಹೌದು,
ರಾಮಾಯಣ ಮಹಾಭಾರತ ಅಂತ ಕೃತಿಗಳನ್ನ ನಾವು ಕೂಡ ಅಧ್ಯಯನ ಮಾಡಬೇಕಾಗುತ್ತೆ. ಒಳ್ಳೆಯವರ ಗುಣಗಾನವನ್ನು ಮಾಡಿದಾಗ ಒಳ್ಳೇದಾಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ತುಂಬಾ ಶ್ರಮಿಕರು, ಆಶ್ರಯವಿಲ್ಲದಂತೆ ಇರ್ತಕ್ಕಂಥ ಕೆಂಪೇಗೌಡ ಆಟೋ, ಕಾರು, ಟೆಂಪೋ ಚಾಲಕ ಮಾಲೀಕರ ಇವತ್ತು ರಾಮಪುತ್ತಳಿಯ ಒಂದು ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಿರೋದು ಅತ್ಯಂತ ಮಾನವೀಯವಾದದ್ದು. ಬೀದಿ ಬದಿ ತರಕಾರಿ ವ್ಯಾಪಾರ ಮಾಡ್ತಕ್ಕಂಥ ಎಲ್ಲ ಮಹಿಳೆಯರು, ಸಾರ್ವಜನಿಕ ಬಂಧುಗಳು, ರಘುರಾಮಚಂದ್ರನ ಭಕ್ತರು ಇಲ್ಲಿ ಭಾಗವಹಿಸಿದ್ದಾರೆ. ಇದು ಯಶಸ್ವಿಯಾಗಲಿ. ಕೆಂಪೇಗೌಡರ ನಾಡಿಗೆ ಜೈವಾಗಲಿ.
ನಾಡದೊರೆ ಕೆಂಪೇಗೌಡ ಕಾರು ಚಾಲಕರು ಮತ್ತು ಮಾಲೀಕರ ಸಂಘದಿಂದ ರಾಮ ಮಂದಿರದ ಮೊದಲನೇ ವರ್ಷದ ಪ್ರಾಣ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಈ ಕಾರ್ಯಕ್ರಮ ಪೂಜಾ ಅನ್ನದಾನ ಮತ್ತು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಪೂಜೆ ಅನ್ನ ಸಂತರ್ಪಣೆ ಏರ್ಪಡಿಸಿದೆ
ಇದಕ್ಕೆಲ್ಲ ಅಧ್ಯಕ್ಷರಾದ ನರಸಿಂಹಯ್ಯ ಅವರು, ಉಪಾಧ್ಯಕ್ಷರಾದ ಶಂಕರ್ ಸಿಂಗ್ರವರು ಎಲ್ಲ ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ.
ಸಹಕಾರ ಎಲ್ಲರ ತಂಡದಿಂದ
ಎಲ್ಲ ತಂಡದಿಂದ ಹಾಗೂ ರಾಜಣ್ಣನವರು, ಗಂಗರಾಜು ಅವರವರು ಎಲ್ಲ ನಮಗೆ ಸಹಕರಿಸಿದ್ದಾರೆ. ಪುರುಷೋತ್ತಮ ಅವರು ಹಾಗೂ ರಾಘವೇಂದ್ರಣ್ಣ ಅವರು, ಎಲ್ಲ ಕೃಷ್ಣಮೂರ್ತಿಯವರು ಎಲ್ಲ ಸಹಕರಿಸಿದ್ದಾರೆ.
ಇದೇ ರೀತಿ
ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ.
ಇದೇ ರೀತಿ
ಇದೇ ರೀತಿ ವಿಜಯ್ ಸಿಂಹಣ್ಣ ಅವರು ಹಾಗೂ ವೆಂಕಟೇಶಣ್ಣ ಅವರು ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ಶುಭವಾಗಲಿ.
ಶುಭವಾಗಲಿ.
ಜೈ ಶ್ರೀರಾಮ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.